ಭಾರತದ ಪವಿತ್ರವಾದ ಗಂಗೆಯೊಂದು ಬತ್ತಿ ಹೋಯಿತು ಅಂತ. ಭಾರತದ ಪವಿತ್ರವಾದ ಗಂಗೆಯೊಂದು ಬತ್ತಿ ಹೋಯಿತು ಅಂತ ಹೇಳಿ ಅವರು ಅತ್ಯಂತ ದುಃಖದಿಂದ ಈ ಮಾತನ್ನ ಹೇಳ್ತಾರೆ. ಯಾಕಂದ್ರೆ ಗಾಂಧಿಯವರು ಭಾವನಾತ್ಮಕ ಜೀವಿ. ಅದು ಒಮ್ಮೆ ಇಂಗ್ಲೆಂಡ್ ದೇಶಕ್ಕೆ ಹೋದಾಗ, ಇಂಗ್ಲೆಂಡ್ದಿಂದ ಭಾರತ ದೇಶಕ್ಕೆ ಬಂದಾಗ ಅವ್ರು ಇಂಗ್ಲೆಂಡ್ಗೆ ಯಾಕೆ ಹೋಗಿದ್ರು ಗಾಂಧೀಜಿ ಅಂತಂದ್ರೆ, ಸಾವಿರದ ಎಂಟುನೂರ ಆ ಎಂಬತ್ತೆಂಟರಿಂದ ಸಾವಿರದ ಎಂಟುನೂರ ತೊಂಬತ್ತೊಂದು ಮೂರು ವರ್ಷ ಬ್ಯಾರಿಸ್ಟರ್ ಪದವಿಯನ್ನು ಪಡ್ಕೊಂಡಿರ್ತಾರೆ. ಆ ಬ್ಯಾರಿಸ್ಟರ್ ಪದವಿಯನ್ನು ಮುಗಿಸ್ಕೊಂಡು ಭಾರತ ದೇಶಕ್ಕೆ ಬಂದಾಗ ಮುಂಬೈನ ಅಪೋಲೋ ಬಂದರದಲ್ಲಿ ವಿಶ್ವನಾಥ ಅಂತ ಹೇಳಿ ಅವರ ಕಜಿನ್, ಅವರ ಸಂಬಂಧಿಕರು ಅವ್ರನ್ನ ಕರ್ಕೊಂಡ್ ಬರುವಾಗ ಆ ಅವ್ರು ಹೇಳ್ತಾರೆ ಗಾಂಧಿ ಏನು ಅಂದ್ರೆ, ಆ ಎಲ್ಲರ ಮನೆಗೆ ಆರಾಮದಾರ ಏನು ಅಂತ ಕೇಳ್ತಾರೆ ಅವ್ರು. ಆಯ್ತು, ಎಲ್ಲರೂ ಆರಾಮದಾರ, ನೀ ಟೀ ಕುಡಿ ಮೊದಲು ಅಂತ. ಅವಾಗ ಇಲ್ಲ ಮತ್ತೆ ಕೇಳ್ತಾರ ಅವರು, ಇಲ್ಲ ನಾನು ಭಾಳ ಚೆನ್ನಾಗಿ ಓದೀನಿ, ನನ್ನ ತಾಯಿಗೆ ಈ ಸರ್ಟಿಫಿಕೇಟ್ ಕೊಡ್ಬೇಕಂದಾಗ ಅವ್ರು ಹೇಳ್ತಾರೆ, ಇಲ್ಲ ನಿನ್ನ ತಾಯಿ ಒಂದು ಹದಿನೈದು ಇಪ್ಪತ್ತಿಂದ ಇನ್ನು ತೀರ್ಕೊಂಡ್ರು ಅಂತ. ಅವಾಗ ಗಾಂಧಿ ಅಂತಾರೆ, ಮತ್ತು ನನಗೆ ಯಾಕೆ ಮಾಹಿತಿ ಕೊಡಲಿಲ್ಲ ನೀವು ಅಂತ. ಇಲ್ಲ, ನಿನಗೆ ಶಿಕ್ಷಣಕ್ಕೆ ತೊಂದರೆ ಆಗಬಾರದು ಅಂತ. ಅವಾಗ ಹೇಳ್ತಾರೆ, ಅವರೇ ನನ್ನ ಕಳಿಸಿದ್ದಲ್ಲಿ, ಅವರೇ ನನ್ನನ್ನು ಓದಕ್ಕೆ ಕಳಿಸಿದ್ದು, ಮತ್ತು ಅವರೇ ಇಲ್ಲ ಅಂತಂದ್ರೆ ಈ ಸರ್ಟಿಫಿಕೇಟ್ ತೊಗೊಂಡು ಏನು ಮಾಡಲಿ ಅಂತ ಹೇಳಿ ಸುಮಾರು ಎರಡು ತಿಂಗಳ ಕಾಲ ಅವರು ಯಾವುದೂ ಸಕ್ರಿಯವಾಗಿ ಚಟುವಟಿಕೆ ತೊಡಗಿಲ್ಲ. ಅವಾಗ ಗಾಂಧೀಜಿಯವರ ಆ ತಂದೆ ಆಗಿರುವಂಥ ಕರಮ್ಚಂದ್ ಗಾಂಧಿ ಅಂತಾರೆ, ಇಲ್ಲ ಅವರ ತಾಯಿ, ನಿನ್ನ ತಾಯಿ ಆತ್ಮಕ್ಕೆ ಶಾಂತಿ ಸಿಗಬೇಕಾದ್ರ ನೀನು ವಕೀಲ ವೃತ್ತಿಯನ್ನು ಮಾಡಲೇಬೇಕು ಅಂದಾಗ ರಾಜಕೋಟ್ ಮತ್ತು ಮುಂಬೈದಲ್ಲಿ ಅವರು ತಮ್ಮ ಸೇವೆಯನ್ನು ಪ್ರಾರಂಭ ಮಾಡ್ತಾರೆ. ಇದು ಸ್ವತಃ ಗಾಂಧೀಜಿಯವರು ನನ್ನ ಸತ್ಯಾನ್ವೇಷಣೆ ಅನ್ನುವಂಥ ಕೃತಿಯಲ್ಲಿ ಹೇಳ್ತಾರೆ, ಒಮ್ಮೆ ಬಂದೆ ನನ್ನ ತಾಯಿ ಕಳ್ಕೊಂಡೆ, ಇನ್ನೊಮ್ಮೆ ಬಂದೆ ನಾನು ನನ್ನ ಗುರುವನ್ನು ಕಳ್ಕೊಂಡೆ ಅಂತ ಹೇಳಿ ಬಹಳ ನೋವಿನಿಂದ ಗಾಂಧೀಜಿಯವರ ಮಾತನ್ನ ಹೇಳಿದರು. ಬಹಳ ಚಂದಿದೆ, ನೀವು ಹಿಸ್ಟ್ರಿ ಭಯಪಟ್ಟು ಮಾಡೋದಲ್ಲ, ಅದನ್ನು ನಿಮ್ಮ ಮನಸ್ಸಪೂರ್ವಕವಾಗಿ ಆ ವಿಚಾರಗಳನ್ನ ನೀವು, ನನ್ನ ಕಣ್ಣಾಗ ನೀರು ಬರ್ತವೆ. ಮತ್ತು ಅವರು ಗಾಂಧೀಜಿ ಎಷ್ಟು ಭಾವನಾತ್ಮಕವಾಗಿ ಆ ವಿಚಾರಗಳನ್ನು ಹೇಳಿದ್ರು ಅನ್ನೋದು ನಾವು ಅರ್ಥೈಸಿಕೊಳ್ಬೇಕಾಗಿರುವಂಥದ್ದು.